ನಾನು ಸಾಗರ್, ಮುಧೋಳ್ ತಾಲೂಕಿನ ಮಿರ್ಜಿ ಗ್ರಾಮದಲ್ಲಿ
ಗಂಜಿ ಕೇಂದ್ರದಲ್ಲಿದ್ದೀವಿ. ನಾ ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮದಲ್ಲಿ ಗಂಜಿ ಕೇಂದ್ರದಲ್ಲಿದ್ದೀವಿ. ಜನರಿಗೆ ವ್ಯವಸ್ಥೆ ಮಾಡಿದ್ದಾರೆ ಹಾಗೂ ಪಶು ಪ್ರಾಣಿಗಳಿಗೂ ವ್ಯವಸ್ಥೆ ಮಾಡಿದ್ದಾರೆ. ಆ, ಮೇವಿನ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಜನರಿಗೆ ಅಷ್ಟೇ ಅಲ್ಲದೆ ಪ್ರಾಣಿಗಳಿಗೂ ಕೂಡ ಮಾಡಿದ್ದಾರೆ.
ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುಳುಗಡೆ ಮುಧೋಳ ತಾಲೂಕಿನಲ್ಲಿ ಪ್ರಥಮ ಆ, ಹಳ್ಳಿ ಮುಳುಗಡೆ ಆಗುವುದಂದ್ರೆ ಇದು ಮಿರ್ಜಿ ಗ್ರಾಮ. ಇಲ್ಲಿ ಮಿರ್ಜಿ ಗ್ರಾಮದಲ್ಲಿ ಸುಮಾರು ಸಾವಿರದ ಐದುನೂರು ಜಾನುವಾರುಗಳು ಇಲ್ಲಿ ಟೋಟಲ್ ಆಗಿದ್ದಾವೆ. ಅದರಲ್ಲಿ ಒಂದು ಈ ಊರಲ್ಲಿ ಒಂದು ಸುಮಾರು ಐದುನೂರು ಜಾನುವಾರುಗಳು ಮುಳುಗಡೆ ಇಂದ ಸ್ವಲ್ಪ ಮುಳುಗಡೆ ಆಗುವಂಥ ಆ, ಜಾನುವಾರುಗಳಿವೆ. ನಾವು ಆಲ್ರೆಡಿ ಇಲ್ಲಿ ಆ, ರೋಗಗಳು ಬರಲಾರ್ದ ಹಾಗೆ ಲಸಿಕೆಗಳನ್ನು ನಾವು ಎಲ್ಲ ಜಾನುವಾರುಗಳಿಗೆ ಮಾಡಿದ್ದೀವಿ. ಮತ್ತು ಇನ್ನು ಮುಂದೆ ಅವಕ್ಕೆ ಯಾವುದಾದ್ರೂ ಜಿಡ್ಡು ಅದು ಏನಾರು ಬಂದರೆ ನಾವು ಅದಕ್ಕೆ ಚಿಕಿತ್ಸೆ ಕೊಡಲು ನಾವು ರೆಡಿಯಾಗಿದ್ದೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಗ್ರಾಮಕ್ಕೆ ಸಂಬಂಧಪಟ್ಟದ ಒಂಟಗುಡಿ ಗ್ರಾಮ ಪಂಚಾಯತಿಯಲ್ಲಿ ಸಂಬಂಧಪಟ್ಟ ಇಲ್ಲಿ ಒಂಟಗುಡಿಯಲ್ಲಿ ಆ, ಚಿಕಿತ್ಸಾಲಯ ಇದೆ. ಹಳ್ಳಿ ಕೂಡ ಇದು ಒಂಟಗುಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟದ್ರಿಂದ ನಾವು ಇಲ್ಲಿ ಯಾವತ್ತೂ ಇರ್ತೀವಿ ಅಂತ ಹೇಳಕ್ಕೆ.
ಮುಧೋಳ್ ತಾಲೂಕಿನ ಮಿರ್ಜಿ ಗ್ರಾಮದಲ್ಲಿ ಪ್ರವಾಹ ಪೀಡಿತ ಕ- ಕಾಳಜಿ ಕೇಂದ್ರದ ಹತ್ತಿರ ಬಂದಿದ್ದೇವೆ. ಗ್ರಾಮ ಪಂಚಾಯತಿಯ ಆ, ಸದಸ್ಯರು ನಮ್ಮ ಜೊತೆಗೆ ಇದ್ದಾರೆ. ಅವರು ಏನು ಹೇಳುತ್ತಾರೆ ಎಂದು ಕೇಳೋಣ.
ಪ್ರತಿ ವರ್ಷದಂತೆ ಈ ಸಲ ಮೂರ ಮಿರ್ಜಿ ಗ್ರಾಮದಲ್ಲಿ ಪ್ರವಾಹ ಬಂದೈತೆ. ಪ್ರವಾಹ ಬಂದ ಗಳಿಕೆ ಏನತ್ಲ ಒಂದು ವರ್ಷ ಪ್ರತಿ ವರ್ಷ ಏನತ್ಲ ಒಂದು ಐವತ್ತರಿಂದ ಅರವತ್ತು ಫ್ಯಾಮ್ಲಿ ಇಲ್ಲಿ ಏನತ್ಲ ಪ್ರವಾಹದಾಗ ಮುಳುಗ್ತಾರೆ. ಆದ ಕಾರಣ ಪ್ರತಿ ವರ್ಷದಂತೆ ಈ ವರ್ಷವೂ ಕಾಳಜಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ವಿ. ಕಾಳಜಿ ಕೇಂದ್ರದಲ್ಲಿ ಏನತ್ಲ ನಮ್ಮ ಪಿ ಡಿ ಒ ಸಾಹೇಬ್ರದವರು, ನೋಡಲ್ ಆಫೀಸರ್ದವರು ಮತ್ತು ಆರೋಗ್ಯ ಅಧಿಕಾರಿಗಳದವರು ಅವ್ರ ವ್ಯವಸ್ಥೆ ಮಾಡಲಿಕ್ಕೆ, ಮತ್ತು ನಾವು ಗ್ರಾಮ ಪಂಚಾಯತಿ ಸದಸ್ಯರಿದ್ದೀವಿ. ಮತ್ತು ವರ್ಷ ವರ್ಷ ಈ ರೀತಿ ಆ ಅನಾನುಕೂಲ ಆಗೇ ಆಗ್ತದೆ. ಇದನ್ನೇನತ್ಲ ಒಂದು ಶಾಶ್ವತ ಪರಿಹಾರ ಕಲ್ಪಿಸಿಕೊಡ್ಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಇದಾಗಿತ್ತು ಗ್ರಾಮ ಪಂಚಾಯತಿ ಸದಸ್ಯರ ಆಗ್ರಹವಾಗಿತ್ತು.
ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ Nagappa, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.